ನಮಸ್ಕಾರ ಸ್ನೇಹಿತರೆ, T T2 LIVE ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋನ ಕೊನೆ ತನಕ ನೋಡಿ, ಹಾಗೆ ಹೊಸ ವಿಡಿಯೋದ ಅಪ್ಡೇಟ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ ನಂತರ ಅದರ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಹಾಗೆ ಅದರಲ್ಲಿ ಆಲ್ ನೋಟಿಫಿಕೇಶನನ್ನು ಸೆಲೆಕ್ಟ್ ಮಾಡಿ. ಸ್ನೇಹಿತರೆ, big boss Kannada season ಹತ್ತು ಈಗ ಹತ್ತನೇ ವಾರದಲ್ಲಿದೆ. ಬಿಗ್ ಬಾಸ್ ಮನೆ ಈಗ ಶಾಲೆಯಾಗಿ ಬದಲಾಗಿದೆ. ಸ್ಪರ್ಧಿಗಳು ಶಾಲಾ ಮಕ್ಕಳ ಅವತಾರದಲ್ಲಿ ವೀಕ್ಷಕರಿಗೆ ಮನರಂಜನೆ ನೀಡುತ್ತಿದ್ದಾರೆ. ಈ ಹಿಂದಿನ ಎಲ್ಲಾ ಬಿಗ್ ಬಾಸ್ ಸೀಸನ್ನಲ್ಲೂ ಶಾಲೆಯ ಟಾಸ್ಕ್ ನಡೆದಿತ್ತು. ಹಾಗೆ ಸ್ಪರ್ಧಿಗಳು ತುಂಬಾನೇ ಮನರಂಜನೆಯನ್ನು ನೀಡಿದ್ದರು. ಈ ಬಾರಿ ಕೂಡ ಅದೇ ರೀತಿಯ ಮನರಂಜನೆಯನ್ನು ಸ್ಪರ್ಧಿಗಳು ನೀಡುತ್ತಿದ್ದಾರೆ. ಇನ್ನು ಬಿಗ್ ಬಾಸ್ ಧ್ವನಿಯನ್ನು ಮಾತ್ರ ಕೇಳಿರುವ ಎಲ್ಲರಿಗೂ ಬಿಗ್ ಬಾಸ್ ಹೇಗಿದ್ದಾರೆ ಎಂದು ನೋಡುವ ಆಸೆ ಇದ್ದೇ ಇರುತ್ತದೆ. ಬಿಗ್ ಬಾಸ್ ನೋಡೋಕ್ಕೆ ಹೇಗೆ ಇರಬಹುದು ಎನ್ನುವ ಕುತೂಹಲ ಎಲ್ಲರಲ್ಲಿ ಇರುವುದು ಸಹಜ. ಅದಕ್ಕಾಗಿ ಬಿಗ್ ಬಾಸ್ ಒಂದು ಟಾಸ್ಕ್ ನೀಡಿದ್ದರು. ಅದೇನೆಂದರೆ, ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಹೇಗೆ ಕಾಣಿಸಬಹುದು ಎನ್ನುವ ಕಲ್ಪನೆಯ ಚಿತ್ರ ಬಿಡಿಸಲು ಹೇಳಿದರು. ಅದರಂತೆ ಸ್ಪರ್ಧಿಗಳು ತಮ್ಮ ತಮ್ಮ ಕಲ್ಪನೆಯಲ್ಲಿ ಮೂಡಿದ ಬಿಗ್ ಬಾಸ್ ಚಿತ್ರ ಬಿಡಿಸಿದರು. ಆದರೆ ಸ್ಪರ್ಧಿಗಳು ಬಿಡಿಸಿದ ಚಿತ್ರಗಳು ವಿಚಿತ್ರವಾಗಿದೆ. ಪ್ರತಾಪ್ ಅವರು ಹಾರರ್ ಲುಕ್ನಲ್ಲಿ ಇರುವ ಚಿತ್ರವನ್ನು ಬಿಡಿಸಿದ್ದಾರೆ. ಹಾಗೆ ಸಂಗೀತ ಅವರು ಬಿಡಿಸಿದ ಚಿತ್ರ ನೋಡೋಕೆ ಚೆನ್ನಾಗಿ ಇತ್ತು. ಆದ್ರೆ ಅದನ್ನು ನೋಡಿದರೆ ವರ್ತೂರ್ ಸಂತೋಷ್ ಅವರ ಚಿತ್ರ ಬಿಡಿಸಿದಂತೆ ಕಾಣುತ್ತಿತ್ತು ಎಂದು ಮೈಕಲ್ ನಗಾಡುತ್ತಾ ಹೇಳಿದ್ದಾರೆ. ಇನ್ನು ಕಾರ್ತಿಕ್ ಅವರು ಪೆನ್ಸಿಲ್ ಇಲ್ಲ ಎಂದು ಚಿಕ್ಕ ಮಕ್ಕಳಂತೆ ಹೇಳಿದರು. ಸಿರಿಯವರು ಬಿಡಿಸಿದ ಚಿತ್ರ ನೋಡಿದರೆ ಸಾವಿರ ಕಣ್ಣುಗಳುಳ್ಳ ಯಾವುದೋ ಪ್ರಾಣಿ ರೀತಿ ಕಾಣುತ್ತಿತ್ತು. ಒಟ್ಟಾರೆ ಒಬ್ಬೊಬ್ಬ ಸ್ಪರ್ಧಿ ಬಿಡಿಸಿದ ಚಿತ್ರ ಒಂದೊಂದು ರೀತಿಯಲ್ಲಿ ವಿಚಿತ್ರವಾಗಿ ಕಾಣುತ್ತಿತ್ತು. ಇನ್ನು ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಇನ್ನೊಂದು ಚಟುವಟಿಕೆ ನೀಡಿದರು. ಅದೇನೆಂದರೆ, ನೀವು ಬಿಗ್ ಬಾಸ್ ಆದರೆ ಮನೆಯಿಂದ ಯಾರನ್ನು ಎಲಿಮಿನೇಟ್ ಮಾಡುತ್ತೀರಿ ಎಂದು ಬಿಗ್ ಬಾಸ್ ಪ್ರಶ್ನೆ ಕೇಳಿದರು. ಆಗ ಸಂಗೀತ ಮೈಕಲ್ ಹೆಸರು ಹೇಳಿದರು. ಕಾರಣ ಇಲ್ಲದೆ ಒಂದು ಪದ ಇಟ್ಟುಕೊಂಡು ಮತ್ತೆ ಮತ್ತೆ ಚುಚ್ಚುತ್ತಾರೆ ಎಂದರು ಸಂಗೀತ. ಅದಕ್ಕೆ Michael I don't like you ಎಂಬ ಉತ್ತರವನ್ನು ಸಂಗೀತಗೆ ನೀಡಿದರು. ಅದೇ ರೀತಿ ಪ್ರತಾಪ್ ಕೂಡ ಮೈಕಲ್ ಹೆಸರನ್ನು ಹೇಳಿದರು. ನಾನು ಚೆನ್ನಾಗಿ ಆಡ್ತಾ ಇರ್ಬೇಕಾದ್ರೆ ಇಲ್ಲದೆ ಇರೋದನ್ನ ಬೇರೆಯವರಿಗೆ ಹೇಳುತ್ತಾರೆ ಎಂದರು ಪ್ರತಾಪ್. ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಮೈಕಲ್, ಪ್ರತಾಪ್ಗೆ ವ್ಯಕ್ತಿತ್ವವೇ ಇಲ್ಲ, ಬರೀ ಸಿಂಪತಿಯಲ್ಲೇ ಬದುಕುತ್ತಿದ್ದಾನೆ. ಅವನು ನನಗೆ ಪ್ರತಿಸ್ಪರ್ಧಿ ಅಲ್ಲ, ನಾನು ಆತನನ್ನು ನನ್ನ ಪ್ರತಿಸ್ಪರ್ಧಿ ಎಂದು ತಿಳಿಯುವುದೇ ಇಲ್ಲ ಎಂದಿದ್ದಾರೆ. ಹೌದು, ಮೈಕಲ್ ಮತ್ತು ಪ್ರತಾಪ್ ನಡುವೆ ಒಳ್ಳೆಯ ಬಾಂಧವ್ಯ ಬೆಳೆದೇ ಇಲ್ಲ. ಈ ವಿಚಾರ ಅವರಿಬ್ಬರಿಗೂ ಗೊತ್ತಿದೆ. ಮಾತನಾಡಿ ಸಮಸ್ಯೆ ಬಗೆಹರಿಸಿಕೊಳ್ಳಲು ಅವರಿಬ್ಬರು ಬಯಸುವುದಿಲ್ಲ. ಹಾಗಾಗಿ ಅವರಿಬ್ಬರ ನಡುವೆ ಅಸಮಾಧಾನ ಉಂಟಾಗಿದೆ.
ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಮತ್ತೊಬ್ಬ ಸ್ಪರ್ಧಿ ಔಟ್ ಆಗುವ ಸಮಯ ಹತ್ತಿರ ಬರುತ್ತಿದ್ದಂತೆ ಹಲವು ಸ್ಪರ್ಧಿಗಳ ಮುಖವಾಡ ಬಯಲಾಗುತ್ತಿದೆ. ಈಗ ಸಂಗೀತ ಅವರ ನಡತೆಯೂ ಬದಲಾಗಿದೆ. ಇಷ್ಟು ದಿನ ಕಾರ್ತಿಕ್ ನನ್ನ ಫ್ರೆಂಡ್ ಎನ್ನುತ್ತಿದ್ದ ಸಂಗೀತ ಇದೀಗ ಕಾರ್ತಿಕ್ ಕೂಡ ವಿನಯ್ ಗುಂಪಿಗೆ ಸೇರಿಕೊಂಡಿದ್ದಾರೆ ಎನ್ನುವ ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ. ಕಾರ್ತಿಕ್ ಕೂಡ ವಿನಯ್ಗೆ ಬಕೆಟ್ ಹಿಡಿಯುತ್ತಿದ್ದಾನೆ ಎಂದು ಪ್ರತಾಪ್ ಬಳಿ ಸಂಗೀತ ಹೇಳಿದ್ದಾರೆ. ಇದನ್ನೆಲ್ಲ ನೋಡಿದರೆ ಬಿಗ್ ಮನೆಯಲ್ಲಿ ಒಬ್ಬೊಬ್ಬ ಸ್ಪರ್ಧಿಗಳ ಗೇಮ್ ಪ್ಲಾನ್ ಬೇರೆ ಬೇರೆಯಾಗಿ ಕಾಣುತ್ತಿದೆ. ಮುಂದಿನ ದಿನಗಳಲ್ಲಿ ಸ್ಪರ್ಧಿಗಳ ನಡುವೆ ಯಾವ ರೀತಿಯ ಫೈಟ್ ನಡೆಯಬಹುದು ಎನ್ನುವ ಕುತೂಹಲ ಕಾಡುತ್ತಿದೆ. ಸ್ನೇಹಿತರೆ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. Keep watching. Thank you.